ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ವೇಟ್ ಮಾಡ್ತಿರುವಂತ ಉಪೇಂದ್ರ ಅವರ UI ಸಿನಿಮಾದ ಟೀಸರ್ ರಿಲೀಸ್ ಆಗಿದೆ. ನಮ್ಮ ಉಪ್ಪಿ ಸರ್ ಅಂದ್ರೇನೆ ಮೆದುಳಿಗೆ ಹುಳ ಬಿಡುವಂತ ಸಿನಿಮಾ ಮೇಕರ್. ನಾವೆಲ್ಲ ಓಂ ಸ್ವಸ್ತಿಕ್ ಎ ಉಪೇಂದ್ರ ನೋಡಿ ಚಿಕ್ಕ ವಯಸ್ಸಲ್ಲೇ ಆ ಕಲ್ಟ್ ಉಪ್ಪಿನ ಮೆಚ್ಕೊಂಡವರು. ಆ ಕಾಲಕ್ಕೆ ಉಪ್ಪಿ ಒಂದು ಹೊಸ ಮೇನಿಯ ಸೃಷ್ಟಿ ಮಾಡಿದ್ರು. ಲೆಟರ್ ಅವರು ಫುಲ್ ಟೈಮ್ ಆಕ್ಟರ್ ಆಗಿ ಡೈರೆಕ್ಷನ್ ಕಡಿಮೆ ಮಾಡಿದಾಗ ನಮ್ಮೆಲ್ಲರಿಗೂ ಕೂಡ ಬೇಸರ ಆಗಿತ್ತು. ಲೇಟ್ಲಿ ಅವರು ಸೂಪರ್ ಉಪ್ಪಿಟ್ಟು ಮಾಡಿದ್ರು, ಬಟ್ ಅಭಿಮಾನಿಗಳ ಆ ದಾಹ ಇದೆಯಲ್ಲ, ಅದು ಕಡಿಮೆ ಆಗಿರ್ಲಿಲ್ಲ. ಈಗ ಮತ್ತೆ ಡೈರೆಕ್ಟರ್ ಕ್ಯಾಪ್ ಅನ್ನ ಹಾಕಿ ಉಪ್ಪಿ ಸರ್ ನಮ್ಮ ಮುಂದೆ ಒಂದು ಅದ್ಭುತ ಟೀಸರ್ ಅನ್ನ ಇವತ್ತು ಇಟ್ಟಿದ್ದಾರೆ. ಬನ್ನಿ ತಡ ಮಾಡೋದು ಬೇಡ, ಟೀಸರ್ ಒಳಗೆ ಹೋಗೋಣ. ಟೀಸರ್ ನ ಫಸ್ಟ್ ಶಾಟ್ ನೋಡಿದ ಕೂಡಲೇ ನಮ್ಗೊಂದು ಹಾಲಿವುಡ್ ಸಿನಿಮಾ ಫೀಲ್ ಖಂಡಿತ ಕೊಡುತ್ತೆ. This is not AI world, this is UI world ಅಂತ ಬರುವಂತ ಒಂದು ವಾಯ್ಸ್ ಓವರ್ ಏರಿಯಲ್ ಶಾಟ್ ಅಲ್ಲೇ, ಏರಿಯಲ್ ಶಾಟ್ ಮೂಲಕನೇ ಒಂದು ಹೊಸ ಪ್ರಪಂಚಕ್ಕೆ ನಮ್ಮ ಉಪ್ಪಿ ಸರ್ ಕರ್ಕೊಂಡು ಹೋಗ್ತಾರೆ. ಬೇರೆ ಬೇರೆ ದೇಶದ ಶೈಲಿಗಳನ್ನ ಉಳ್ಳಂತಹ ಕಟ್ಟಡಗಳು, ಅದರೊಳಗೆ ಒಂದು ಬ್ಯುಸಿ ಮಾರ್ಕೆಟ್. ಏನು ಮಾರ್ಕೆಟ್ ನಲ್ಲಿರುವಂತಹ ಜನರನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ವಿಶ್ವದ ಎಲ್ಲಾ ರೀತಿಯ ಜನರಿದ್ದಾರೆ, ಎಲ್ಲಾ ಧರ್ಮದವರು ಇದ್ದಾರೆ. ಇದರ ಜೊತೆಗೆ ರೂಮ್ ಒಳಗೆ ಒಂದು ಹೀರೋಯಿನ್, ಗೋಡೆ ಮೇಲೆ ಸತ್ಯ you love I, ನಾನು ನೀನು ಒಂದಾಗೋದೇ ಸತ್ಯ, ಫೀಲ್ my love ಅನ್ನೋ ಪ್ರೇಮ ಬರಹಗಳು. ಹೀಗೆ ಒಂದಷ್ಟು ಓಂ ಸಿನಿಮಾದ ಸತ್ಯ ಟಚ್ ಕೂಡ ಇಲ್ಲಿ ಇದೆ. ಬಂಧನದಿಂದ ಬಿಡುಗಡೆಗಾಗಿ ಕಾಯ್ತಿರುವಂತಹ ಸಾವಿರಾರು ಜನ. ಆಗ ಈ ಹಿಂದಿನ ಪೋಸ್ಟರ್ ನಲ್ಲಿದ್ದ ಲುಕ್ ನಲ್ಲಿ ಎಂಟ್ರಿ ಕೊಡುವಂತ ಉಪ್ಪಿ, ಆತ ಬರುವಾಗ ಕೈ ಮುಗಿಯುವಂತಹ ಜನ, ಆ ಜನರಲ್ಲಿ ಎಲ್ಲಾ ತರದವರು ಇದ್ದಾರೆ. ವೀರಗಾಸಿಯವರು, ಕೊರವಂಜಿಯವರು, ಮುಸಲ್ಮಾನರು, ಹೀಗೆ ಉಪ್ಪಿ ಇಲ್ಲಿ ಕಾಲನ ರೂಪದಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂತ ಅನ್ಸುತ್ತೆ. ಭವಿಷ್ಯವನ್ನ ತೋರಿಸುವಂತ ಮಿಸ್ಟ್ರಿ ಪಾತ್ರ ಅಂತ ಡೌಟ್ ಬರುತ್ತೆ. ಒಂದು ವಿಚಿತ್ರವಾದ ಪ್ರಪಂಚವನ್ನ ತೆರೆದಿಟ್ಟಿದ್ದಾರೆ ಉಪೇಂದ್ರ. ಅಲ್ಲಿ ಅವರೆಲ್ಲ ಯಾಕಿದ್ದಾರೆ, ಏನ್ ಮಾಡ್ತಿದ್ದಾರೆ, ಬಂಧನದಲ್ಲಿರೋರು ಯಾರು, ಭೂಮಿಯ ಮೇಲೆ ಎಲ್ಲವೂ ನಾಶವಾದ ಮೇಲೆ ಉಳಿದಿರುವಂತಹ ಪ್ರದೇಶ ಇದ, ಜಾತಿ ಧರ್ಮ ಅಂತರ ಇವೆಲ್ಲವನ್ನೂ ಕೂಡ ಮೀರಿದ ಪ್ರಪಂಚನ ಅದು. ಹೀಗೆ ಒಂದಷ್ಟು ಪ್ರಶ್ನೆಗಳನ್ನ ಉಪ್ಪಿ ನಮ್ಮ ತಲೆಯೊಳಗೆ ಬಿಡ್ತಾರೆ. ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದ್ರೆ ನಾವು ಸಿನಿಮಾ ನೋಡ್ಬೇಕು. ಬಟ್ ಸಿನಿಮಾ ನೋಡಿದ್ರೂ ಅದಕ್ಕೆಲ್ಲ ಉತ್ತರ ಸಿಗುತ್ತಾ? ಆ ಗ್ಯಾರಂಟಿ ಖಂಡಿತ ಇಲ್ಲ. ಯಾಕಂದ್ರೆ ಅದೇ ಉಪ್ಪಿ ಸಿನಿಮಾ ಸ್ಟೈಲ್. ಈ ನಮ್ಮ ರಿವ್ಯೂ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಪೇಜನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಟೀಸರ್ ಹೇಗನ್ನಿಸ್ತು ನೀವು ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮಸ್ಕಾರ.